ಇವತ್ತೊಂದು ಪುಸ್ತಕ ಬಿಡುಗಡೆ ಆಯ್ತು, ಹೌದಲ್ಲ? ಒಂದು ಬೃಹತ್ ಗ್ರಂಥ ಬಿಡುಗಡೆ ಆಯ್ತು. ಸಾಹಿತ್ಯ ತಾತ್ವಿಕ ಅನ್ವೇಷಣೆ, ನಮ್ಮ ಧರ್ಮಪಾಲ ಸ್ವಾಮಿಗಳು ಅದನ್ನ ಎಡಿಟ್ ಮಾಡಿ ಸಂಪಾದಿಸಿರ್ತಕ್ಕಂಥ ಒಂದು ಪುಸ್ತಕ. ಈ ಪುಸ್ತಕ ಸುತ್ತ 69ನೇ ಜಗದ್ಗುರುಗಳಾಗಿರ್ತಕ್ಕಂಥ ಚಂದ್ರಶೇಖರನ ಸ್ವಾಮಿಗಳ ಸುತ್ತ ಇರ್ತಕ್ಕಂಥ ಅವರ ಬರಹ, ಅವರ ಸಂಕಲನ, ಅವರ ಚಿಂತನೆಗಳಿಂದ ಮೂಡಿ ಬಂದಂತಹದ್ದು. ಈಗಾಗಲೇ ಹೇಳಿದ್ರು, ಈ ಚಂದ್ರಶೇಖರನಾಥ ಸ್ವಾಮೀಜಿಗಳು ಕುವೆಂಪು ಅವರ ಕ್ಲಾಸ್ಮೇಟ್, ಕೆಂಗಲ್ ಹನುಮಂತಯ್ಯನವರ ಸಹಪಾಠಿ. ಅಂದಿಗೆ ಇದ್ದಂತ ಮಹಾನ್ ದೊಡ್ಡ ದೊಡ್ಡ ವ್ಯಕ್ತಿಗಳು ಇವತ್ತು ಯಾರು ನಿತ್ಯ ಸ್ಮರಣೀಯರಾಗಿದ್ದರೋ ಅವರ ಜೊತೆಯಲ್ಲಿ ಒಡನಾಡಿ ಓಡಾಡಿದಂಥ ಮಹಾನ್ ಪುರುಷರು ನಮ್ಮ ಮಠದ 69ನೇ ಜಗದ್ಗುರುಗಳಾಗಿದ್ದವರು. ಅಂತಹ ಕಾಲಘಟ್ಟದಲ್ಲಿ ಇವರು ದೇಹವನ್ನು ಬಿಟ್ಟರು. ಕೇವಲ 11 ತಿಂಗಳ ಕಾಲ ಜಗದ್ಗುರುವಾಗಿ ದೇಹವನ್ನು ಬಿಟ್ಟರೆ ಅವರೊಂದು ಜ್ವರ ಬಂತು. ಕೇವಲ 11 ತಿಂಗಳ ಕಾಲದಲ್ಲಿ ಈ ಸ್ವಾಮಿಗಳು, ನಮ್ಮ ಚಂದ್ರಶೇಖರನಾಥ ಸ್ವಾಮಿಗಳು ಮಾಡಿದ ಸಾಧನೆಯನ್ನು ನೋಡಿದಂತ ಅಂದಿನ ನಮ್ಮ ಭಕ್ತ ಸಮುದಾಯಕ್ಕೆ ಅನ್ನಿಸ್ತಂತೆ, ಜಗದ್ಗುರು ಅಂದ್ರೆ ಹೇಗಿರ್ಬೇಕಪ್ಪ ಅಂದ್ರೆ ಹೀಗಿರ್ಬೇಕು ಅಂತ. ಇಂತಹ ಜಗದ್ಗುರು ಏಕಾಏಕಿ ದೇಹ ಬಿಟ್ಟ ಕಾಲಕ್ಕೆ ಚುಂಚನಗಿರಿ ಮಠ ಇನ್ನೇನೋ ಟೇಕ್ ಆಫ್ ಆಗುತ್ತೆ ಅನ್ನೋ ಕಾಲದಲ್ಲೇ ಹೊರಟೋದಾಗ ಆ ಕಾಲಕ್ಕೆ ಇದ್ದಂತ ಇನ್ನೊಬ್ಬರು ಸ್ವಾಮಿಗಳನ್ನ ತಕ್ಷಣಕ್ಕೆ ತಗೊಂಡ್ ಬಂದ್ರು. He was a great spiritual being, highly enlightened, evolved personality. As a 70th Jagadguru in the name of Ramananda Swami ಬಂದ್ರು. ಆದ್ರೆ ಅನ್ನಿಸ್ತು, ರಮಾನಂದ ಸ್ವಾಮಿಗಳು, with due respect to that Swamiji, ಆಧ್ಯಾತ್ಮಿಕವಾಗಿ ಮೇಲ್ಸ್ತರಕ್ಕೆ ಹೋಗಿದವರು ಆದ್ರೂ ಕೂಡ ಆಧುನಿಕ ಕಾಲಕ್ಕೆ ಬೇಕಾಗಿರ್ತಕ್ಕಂತಹ ಒಂದು ಕಾಣಿಕೆಯನ್ನು ಕೊಡುವ ಮಟ್ಟಕ್ಕೆ ಇನ್ನೊಬ್ಬ ಸಾಧು ಬೇಕು, ಚಂದ್ರಶೇಖರನ ಸ್ವಾಮಿಗಳ ತರದವರು ಅಂತ ಹೇಳಿ ಹುಡುಕಾಟಕ್ಕೆ ತೊಡಗಿದಾಗ ಯಾರೂ ಸಿಗ್ಲಿಲ್ವಂತ ಸನ್ಯಾಸಿಗಳು. ಕೊನೆಗೆ ಪೇಪರ್ ಅಡ್ವರ್ಟೈಸ್ಮೆಂಟ್ ಕೊಟ್ರಂತೆ, ಆದಿಚುಂಚನಗಿರಿ ಮಹಾಸಂಸ್ಥಾನಕ್ಕೆ ವಿದ್ಯಾವಂತರಾಗಿರ್ತಕ್ಕಂಥ ಮುಮುಕ್ಷುಗಳು ಸನ್ಯಾಸಿಗಳಾಗ್ತಕ್ಕಂಥವ್ರು ಯಾರಾದ್ರೂ ಇದ್ರೆ ಅಪ್ಲೈ ಮಾಡಬಹುದು ಅಂತ ಪೇಪರ್ ಅಡ್ವರ್ಟೈಸ್ಮೆಂಟ್ ಬಂತು. ಗುರುಗಳು, ನಮ್ಮ ಗುರುಗಳು ಯಾರ ಸುವರ್ಣ ಸಂಭ್ರಮವನ್ನು ಆಚರಿಸ್ತಾ ಇದ್ವಲ್ಲ, ಬಾಲ್ ಗಂಗಾಧರ ಮಹಾಸ್ವಾಮೀಜಿಯವರು ಅವಾಗ ಏನ್ ಓದ್ತಾ ಇದ್ರು? BSc ಓದ್ತಾ ಇದ್ರು. ಎಲ್ಲಿ? ಗ್ಯಾಸ್ ಕಾಲೇಜ್ನಲ್ಲಿ. ಗ್ಯಾಸ್ ಕಾಲೇಜ್ ಅಂದ್ರೆ government arts and science ಕಾಲೇಜ್ನಲ್ಲಿ. ಮಧ್ಯಾಹ್ನದ ಲೈಬ್ರರಿಯ ಬಿಡುವಿನ ವೇಳೆಯಲ್ಲಿ ಲೈಬ್ರರಿಯಲ್ಲಿ ಪೇಪರ್ನ ನೋಡಿ ಸಮುದಾಯದ ಸ್ನೇಹಿತರ ಜೊತೆ ಯೋಚನೆ ಮಾಡಿದ್ರಂತೆ, ಒಂದು ಬಹು ದೊಡ್ಡ ಸಮುದಾಯವಾಗಿರ್ತಕ್ಕಂಥ ಈ ಸಮುದಾಯಕ್ಕೆ ಸ್ವಾಮಿಗಳಾಗೋರು ಸಿಗ್ತಾ ಇಲ್ವಲ್ಲ ಅಂತ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದಾರೆ ಅಂತ ಹೇಳಿ 3 ಜನ ಒಟ್ಟಿಗೆ ಸೇರ್ಕೊಂಡು ಮಾತನಾಡಿದ್ರಂತೆ. ಯಾರ್ಯಾರು? ಗಂಗಾಧರಯ್ಯ ಅಂದ್ರೆ ನಮ್ಮ ಗುರುಗಳ ಅವತ್ತಿನ ಹೆಸರು, ಆಮೇಲೆ ಇನ್ನೊಬ್ರು ಚೂಡಯ್ಯ, ಇನ್ನೊಬ್ರು, ಒಟ್ಟು 3 ಜನ. ಆಯ್ತು, ನಾವು 3 ಜನ ಹೋಗಿ ಚುಂಚನಗಿರಿ ಮಠಕ್ಕೆ ಸನ್ಯಾಸಿಗಳಾಗೋಣ ಅಂತ ಯೋಚನೆ ಮಾಡಿ ನಾಳೆ ಹೋಗ್ಲಿಕ್ಕೆ ಕಾಡಯ್ಯ, ಗಂಗಾಧರಯ್ಯ ಮತ್ತು ಚೂಡಯ್ಯ ಇವ್ರು 3 ಜನಗಳು. ಕಾಡಯ್ಯನವರು ಇವತ್ತಿನ ನಮ್ಮ ಸಿದ್ದರಾಮಯ್ಯನವರಿಗೆ ತುಂಬಾ ಹತ್ರವಾಗಿದ್ದಂಥವ್ರು, ತಮಗೆ ಗೊತ್ತು. ಅವರು ಅದೇ ಕಾಡಯ್ಯ ನಾನು ಹೇಳ್ತಾರೆ.
ನಾಳೆ ಬೆಳಗ್ಗೆ ಬೆಂಗಳೂರಿನ ಮೆಜೆಸ್ಟಿಕ್ ಇಂದ ಹೋಗೋಣ ಚುಂಚನಗಿರಿ ಅಂತ ಹೇಳಿ ಎಲ್ಲರೂ ಮನೆ ಮನೆಗೆ ಹೇಳಿ ಬರಬೇಕು ಅಂತ ನಿಶ್ಚಯ ಮಾಡ್ಕೊಂಡ್ರು. ಗುರುಗಳು ಹೇಳಿ ಬಂದ್ರು. 3 ಜನದಲ್ಲಿ ಇಬ್ಬರು ಮಾತ್ರ ಬಂದ್ರು ಇಲ್ಲಿಗೆ ಬಸ್ ಸ್ಟ್ಯಾಂಡ್ಗೆ ಚುಂಚನಗಿರಿ ಹೋಗ್ಲಿಕ್ಕೆ ಅಂತ. ಅವ ಎಲ್ಲಿ ಹೋದ ಅಂತ ಕೇಳಿದ್ರೆ ಅಮ್ಮ ಅಳ್ತಾ ಕೂತಿದ್ರು, ಅದಕ್ಕೋಸ್ಕರ ನಾನು ಬರ್ಲಿಲ್ಲ ಅಂತ ಅವನು ಹೇಳಿದ್ನಂತೆ. ಯಾರು ಇನ್ನೊಬ್ಬ ವ್ಯಕ್ತಿ. ಕೊನೆಗೆ ಇಬ್ರು ಹೊರಟರು. ಇಬ್ರು ಹೊರಟು ಇನ್ನೇನೋ ಬಸ್ ಹತ್ಬೇಕು ಅಷ್ಟರೊಳಗೆ ಯಾಕೋ ಅಮ್ಮ ನೆನಪಾಗ್ತದೆ, ನನ್ಗೆ ಅಳು ಬರ್ತದೆ ಅಂತ ಅವ ಅಲ್ಲೇ ಉಳ್ಕೊಂಡಂತೆ. ಅಲ್ಲಿಗೆ ಬಸ್ ಹತ್ತವರು ಒಬ್ಬರೇ ಒಬ್ರು. ಅವರು ಸೀದಾ ಪೂರ್ಣ ಗುರುಜಿ ಚುಂಚನಗಿರಿಗೆ ಬಂದು, ಚುಂಚನಗಿರಿ ಪೂಜ್ಯ ಗುರುಗಳು ಹೊಸದೇನಾಗಿರ್ಲಿಲ್ಲ, ಗಂಗಾಧರೇಶ್ವರನ ಪರಮ ಆಪ್ತ ಭಕ್ತರು ಮತ್ತು ಶ್ರೀಮಠಕ್ಕೆ ನಡ್ಕೊಳ್ತಾ ಇದ್ರು. ಈ ರೀತಿ ಪೂಜ್ಯ ಗುರುಜಿಯವರು ಅಲ್ಲಿಗೆ ಬರೋದಕ್ಕೂ ಮುಂಚೆ ಈ ಧೀ ಶಕ್ತಿ ಭಾವ ಯಾಕೆ ಬಂತು ಅಂದ್ರೆ, ಅದೇ ಗ್ಯಾಸ್ ಕಾಲೇಜಿನಲ್ಲಿ ಹೋದ ಸಂದರ್ಭದಲ್ಲಿ ಲಾಲ್ ಬಾಗ್ನಲ್ಲಿ ಒಮ್ಮೆ ಕಾಲೇಜಿನ ಬಿಡುವಿನ ಸಮಯದಲ್ಲಿ ಧ್ಯಾನ ಮಾಡ್ತಾ ಸುಮ್ಮನೆ ಮರದ ಕೆಳಗಡೆ ನೆರಳಿನಲ್ಲಿ ಕುಳಿತಿದ್ರಂತೆ. ಮರದ ನೆರಳಿನಲ್ಲಿ ಕುಳಿತಿದ್ದ ಗುರುಗಳು ಧ್ಯಾನಾಸಕ್ತರಾಗ್ಬಿಟ್ಟಿದ್ದಾರೆ, ಗೊತ್ತಿಲ್ಲ, ಕಣ್ಣು ಮುಚ್ಕೊಂಡಿದ್ದಾರೆ. ಪೂಜ್ಯ ಗುರುಗಳಿಗೆ ಗೊತ್ತಾದದ್ದು ಯಾವಾಗಪ್ಪ ಅಂತಂದ್ರೆ, BSc ಓದುವ ಹುಡುಗನಾಗಿ ಗೊತ್ತಾದದ್ದು. ಸುತ್ತಮುತ್ತ ಜನಗಳೆಲ್ಲ ಸೇರಿ ಆ ಹುಡುಗನ ಎಳ್ಕೊಂಡು ಆಚೆಗೆ ಎಳ್ಕೊಂಡು ಹೋಗ್ತಿದ್ರು. ಏನಾಗಿತ್ತು, ಮರದ ಕೆಳಗಡೆ ಕಣ್ಮುಚ್ಚಿ ಕೊಡ್ತಿದ್ದಾರೆ. ಆ ಕಣ್ಮುಚ್ಚಿ ಕುಳಿತ ಸಂದರ್ಭದಲ್ಲಿ ದೊಡ್ಡ ವಟವೃಕ್ಷದಂತ ದೊಡ್ಡ ಆಲದ ಮರದಲ್ಲಿ ಒಂದು ಕೊಂಬೆ ಬಿದ್ದಿದೆ. ಕೊಂಬೆ ಮತ್ತು ಆ ಕೊಂಬೆಗೆ ಮತ್ತೆ 2 ಟಿಸಿಲುಗಳು, ಮತ್ತೆ 2 ಸಬ್ ಬ್ರಾಂಚಸ್. ಆ ಎರಡು ಕೊಂಬೆಯ 2 ಟಿಸಿಲುಗಳ ಮಧ್ಯದಲ್ಲಿ ಅವರ ಕತ್ತು ಸಿಗಾಕೊಂಡಿದೆ, ದೇಹ ಸಿಗಾಕೊಂಡಿದೆ. ಆ ಕೊಂಬೆ ಬಿದ್ದದ್ದನ್ನ ನೋಡಿ ಜನಗಳ ಹುಡುಗ ಹೊರಟೋಗ್ಬಿಟ್ಟೇನೋ ಅಂತ ಹೇಳಿ ಬಂದು ಕೊಂಬೆಯನ್ನ ಎತ್ತಿ ನೋಡಿದ್ರೆ ಒಂದಿಷ್ಟು ಟಚ್ ಆಗಿಲ್ಲ, ಜೊತೆ ಕೊಂಬೆ ಬಿದ್ದದ್ದು ಇವ್ರಿಗೆ ಗೊತ್ತೇ ಆಗಿಲ್ಲ. ಜನಗಳು ಬಂದು ಎಲ್ಲ ಅಳ್ಳಾಡಿಸಿ ಮೇಲೆ ಕೇಳಿಸಿದ್ಮೇಲೆ ಗೊತ್ತಾಯ್ತಂತೆ ಗುರುಗಳಿಗೆ, ಹೌದು ಮರ ಬಿದ್ದಿದೆ, ಒಂದು ಅಡಿ ಮರ ಆ ಕಡೆ ಬೀಳಬಹುದು, ಏನಾದ್ರೂ ಈ ಕಡೆಗೆ ಬಿದ್ದಿದ್ರೆ ತಲೆ ಮೇಲೆ ಬಿದ್ದಿರ್ತಿತ್ತು, ಈ ದೇಹ ಹೊರಟೋಗಿರ್ತಿತ್ತು. ಅವತ್ತಿಗೆ ಅಂತ್ಕೊಂಡ್ರಂತೆ, ನೋಡೋಣ ಈ ದೇಹ ಹೇಗಿದ್ರು ಒಂದು ಅಡಿ ಹೆಚ್ಚು ಕಡಿಮೆ ಆಗಿದ್ರೆ ದೇಹ ಹೊರಟೋಗಿರ್ತಿತ್ತು, ಅದು ಸಾವು ಅನ್ನೋ ಅರ್ಥದಲ್ಲಿ ಮುಗಿದೋಗ್ತಿತ್ತು. ಈಗ ನಾನು ಸತ್ತಿದ್ದೇನೆ ಅಂತ ಬದುಕೋಣ ಅಂತ ನೋಡೋಣ ಅಂತ ಹೇಳಿ ಕೊನೆಗೆ ಬದುಕಿದ್ರಂತೆ. ಒಬ್ಬ ವ್ಯಕ್ತಿ ಬದುಕಿ ಸತ್ತು ಸಮಾಜದ ಸೇವೆಯನ್ನು ಮಾಡಿದ್ದೆ ಆದ್ರೆ ಯಾವ ರೀತಿ ಒಂದು ಸಾಧನೆಯನ್ನ ಮಾಡಬಹುದು ಅನ್ನೋದನ್ನ ನಾವು ಪೂಜ್ಯ ಗುರುಗಳು ಮಾಡಿ ತೋರಿಸಿ ಹೋಗಿದ್ರೆ ಅಂತಹ ತ್ಯಾಗ ಭಾವ ನಮ್ಮೆಲ್ಲರಿಗೂ ಕೂಡ ಬಂತು ಅಂತ.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.